ಕ್ಯಾದಿಗುಂಟೆ ಗ್ರಾಮದ ಏನು ಚಳ್ಳಕೆರೆ ತಾಲೂಕು ಕ್ಯಾದಿಗುಂಟೆ ಗ್ರಾಮದ ರೈತನಾದ ನಮ್ಮ ಶಿವಣ್ಣ ಅವರ ಜಮೀನಿನಲ್ಲಿ ಯಾರೋ ಕಿಡಿಗೇಡಿಗಳು ಇವತ್ತು ಯುಗಾದಿ ಹಬ್ಬದ ದಿವಸ ಒಳ್ಳೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಥವಾ ಬೇವು ಬೆಲ್ಲ ತಿಂದು ಯುಗಾದಿ ಹಬ್ಬ ಮಾಡೋ ಅಂತಕ್ಕಂಥ ಒಂದು ಸನ್ನಿವೇಶದಲ್ಲಿ ಇವತ್ತು ಕಿಡಿಗೇಡಿಗಳು ಅವರ ಒಂದು ಜಮೀನಲ್ಲಿ ಏನು 4-5 ಎಕರೆ ಇದೆ, ಸುಮಾರು 1,500-2 ಸಾವಿರ ಅಡಿಕೆ ಮರ ಇದೆ, ಅದನ್ನು ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಇವತ್ತು ರೈತರಿಗೆ ತುಂಬ ಅನ್ಯಾಯ ಮಾಡಿದ್ದಾರೆ. ಇದು ತುಂಬ ದುರದೃಷ್ಟಕರ. ಇಂಥ ಕಿಡಿಗೇಡಿಗಳ ವಿರುದ್ಧ ಭಾರಿ ಕಾನೂನು ಕ್ರಮ ತಗೋಬೇಕು. ಯಾಕಂದರೆ ನೋಡಿ, ಈ ಮರ ನೋಡಿ, ಇದನ್ನು ಬೆಳೆಸೋಕ್ಕೆ ಸುಮಾರು ರೈತರು ಸುಮಾರು 15, 20, 7-8 ವರ್ಷ ಕಾಪಾಡಬೇಕು. ಅಂಥ ಗಿಡನ ಒಂದೇ ಗಂಟೆಯಲ್ಲಿ ಒಬ್ಬ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಹೋಗ್ತಾನಂದರೆ ಇದು ಎಂಥ ಒಂದು ವಿಪರ್ಯಾಸ, ರೈತನ ವಿಪರ್ಯಾಸ. ದಯವಿಟ್ಟು ಇಂಥವ್ರನ್ನ ಕಾನೂನು ಪತ್ತೆ ಹಚ್ಚಿ ಅವರಿಗೆ ಕಾನೂನು ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು. ಯಾರೋ ನೋಡು, ಇಂಥ ಬೆಳೆ ಬೆಳೆಸಬೇಕಾದ್ರೆ ಇವ್ರ ಕಷ್ಟ ಎಷ್ಟಿರುತ್ತೆ. ಸುಮಾರು 10 ವರ್ಷ ಕಷ್ಟಪಟ್ಟು ಬೆಳೆಸಿದಂಥ ಈ ಅಡಿಕೆ ಮರ ಇವತ್ತು ಬೆಂಕಿಗೆ ಆಹುತಿ ಆಯ್ತು ಅಂದರೆ ಹೊಟ್ಟೆ, ರೈತನ ಹೊಟ್ಟೆ ಎಷ್ಟು ಉರಿತಾ ಇದೆ. ದಯವಿಟ್ಟು ಈ ಒಂದು ನೋಡಿ ನೋಡಿ ಇದೆಲ್ಲ ಬನ್ನಿ ಇಲ್ಲಿ ತೋರಿಸಿ ಬಾ. ನೋಡಿ, ಇದನ್ನ ಹಸುಗೂಸು ಏನು ತಾಯಿ ಮಡ್ಲಲ್ಲಿ ಬೆಳೀತಕ್ಕಂಥ ಒಂದು ಗಿಡ ಇವತ್ತು ಅಂತ ಹಸುಗೂಸಿಗೆ ಇವತ್ತು ವಿಷ ಒಯ್ದಿರ್ತಕ್ಕಂಥ ಕಿಡಿಗೇಡಿಗಳು ನಿಜವಾಗ್ಲೂ ಕೂಡ ಅವ್ರನ್ನ ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ.
ನೀನು ಮುಂದಕ್ಕೆ ಬರ್ತಿದ್ದ ಬರ್ರಿ ಈ ಕಡೆ ಎಲ್ಲ ಬರ್ರಿ, ಈ ಕಡೆ ನೀನು ಬಾರ.
ನೀವು ಕಾನೂನು ಪ್ರಕಾರ ಏನು ಮಾಡ್ತಾರ ಅಂತ ಪತ್ತೆ ಹಚ್ಚಿ ಇಂಥ ಒಂದು ಸನ್ನಿವೇಶ ಏನು ಬೇಸಿಗೆ ಕಾಲದಲ್ಲಿ ಇದು ಅಲ್ಲಲ್ಲೇ ಆಗ್ತಕ್ಕಂಥ ಸಹಜ. ಆದರೂ ಕೂಡ ಇಂಥ ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಿ ಅವ್ರಿಗೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕು. ನೋಡಿ, ಇದು ಏನು ಪಾಪ ಮಾಡಿತ್ತು ಈ ಗಿಡ? ಅವನೇನು ಉತ್ತಿದ್ನೆ, ಬೆತ್ತಿದ್ನೆ, ನೀರಿಟ್ಟಿದ್ನೆ, ಬೆಳೆಸಿದ್ನೆ. ಇಂಥ ಒಂದು ಗಿಡನ ಬೆಂಕಿ ಹಚ್ಚಿ ಆ ರೈತನ ಒಡಲಿಗೆ ಬೆಂಕಿ ಹಚ್ಚತಕ್ಕಂಥ ಒಂದು ಮನುಷ್ಯತ್ವ ಅಂತ ಒಂದು ಇದಾರಂದ್ರೆ, ಆ ಮಾನವ ಜಾತಿಯಲ್ಲಿ ಇದಾರಂದ್ರೆ ನಿಜವಾಗ್ಲೂ ಕೂಡ ದುರದೃಷ್ಟಕರ. ನಮ್ಮ ಈ ರೈತನ ಈ ಒಂದು ಜಮೀನಿನ ಮಾಲೀಕರಾದ ಶಿವಣ್ಣವರು ಇದ್ರ ಬಗ್ಗೆ ಎಷ್ಟು ಎಕರೆ ಐತೆ, ಎಷ್ಟು ಗಿಡ ಲಾಸ್ ಆಗಿದೆ, ಏನೇನು ನನಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು ವಿವರಣವಾಗಿ ಒಂದೆರಡು ಮಾತಲ್ಲಿ ಹೇಳ್ತಾರೆ. ಹಿಂಗೆ ಬನ್ನಿ ಮಾತಾಡೋಣ. ನೀವು ಮಾತಾಡಿ, ನಿಮ್ದು ಎಷ್ಟು ಎಕರೆ ಐತೆ, ಎಷ್ಟು ಗಿಡ ಹೋಗ್ಯಾವೆ, ತೆಂಗಿನ ಗಿಡ ಎಷ್ಟು?
ಇದು 3 ಎಕರೆ, 3.75 ಎಕರೆ ಇದೆ ಟೋಟಲ್ ಆಗಿ.
ಹಾಂ, ಹೌದಾ? ಹಾಂ, 3.75 ಎಕರೆಯಲ್ಲಿ ನೀವು ಏನೇನು ಬೆಳೆ ಇಟ್ಟಿದ್ದೀರಿ?
ಹಾಂ, 3.75 ಎಕರೆಯಲ್ಲಿ 2300 ಅಡಿಕೆ ಗಿಡ ಐತೆ, 150 ತೆಂಗಿನ ಗಿಡ ಐತೆ, ಒಂದು 30 ಮಾವಿನ ಗಿಡ, ಒಂದು 10 ನೇರಳೆ ಗಿಡ,
ಹಾಂ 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 ಹಾಂ, ಇದು ಕವರ್ ಆಗ್ಬೇಕು. ಹಾಂ
ಇಂಥ ಗಿಡ ಎಲ್ಲ ಇತ್ತು.
ಹಾಂ ಹಾಂ, ಹಾನಿಯಾಗಿದೆ.
ಎಲ್ಲ ಕಂಪ್ಲೀಟು ಹಾನಿ ಆಗಿದೆ. ಹಾಂ,
ಇದು ಹಾನಿ ಆಗೋದಕ್ಕೆ ನೀವು ಇದನ್ನ ಹೆಂಗ್ ಕಂಡು ಹಿಡ್ಕೊಂಡ್ರೆ? ಬೆಂಕಿ ಯಾವಾಗ ಬಿತ್ತು ಅಂತ ನಿಮಗೆ ಗಮನಕ್ಕೆ ಬಂತು, ಅಥವಾ ನಿಮ್ಗೆ ಯಾರಿಗಾನ ಅನುಮಾನ ಇದ್ದು ಏನಾರ ಮಾಡಿದ್ರ, ಅಥವಾ ಇದು ಪ್ರಾಕೃತಿಕ ವಿಪರ್ಯಾಸದಿಂದ ಆಯ್ತಾ ಅಂತಕ್ಕಂಥದ್ದು ನಿಮ್ಮ ಮೇಲೆ ಪ್ರಶ್ನೆ ಏನಿದೆ?
ನಾವು ಬೆಳಗ್ಗೆ ತೋಟದಲ್ಲಿ
ಹ್ಞೂ, ಇದಕ್ಕೆ ಹಾಂ
ಬಂದು ನೋಡ್ಕೊಂಡು ಒಂದು 8 ಗಂಟೆವರೆಗಿದ್ದು, 8 ಗಂಟೆಯಿಂದ ನಾವು ಎಲ್ಲಿ ಕೆಲಸ ಐತೆ ಅಂತ ಎಲ್ಲ ಒಂದು ಹಳ್ಳಿಗೆ ಹೋಗಿದ್ವಿ.
ಹಾಂ,
ಹಳ್ಳಿಗೆ ಹೋಗಿ ಬರೋ ಹೊತ್ತಿಗೆ 10:45 11 ಗಂಟೆ ಆಯಿತು.
ಹಿಂಗೆ ಮಾತಾಡ್ತಾ ಬನ್ನಿ. ಇಲ್ಲಿ ಇಲ್ಲಿ ಹಾಂ, ಇಲ್ಲ ಅದನ್ನ ಕೊಡು.
11 ಗಂಟೆ 11 ಗಂಟೆ ಆಯಿತು.
ಹಾಂ ಹಾಂ ಬಾ.
11 ಗಂಟೆ ಆಗ್ತಿದ್ದಂಗೆ ಮನೆ ಹತ್ರ ಬಂದು ಯಾರೋ ಜೀವದಂದರು ಫೋನ್ ಹಾಕಿರೋ, ನಿಮ್ಮ ತೋಟಕ್ಕೆ ಬೆಂಕಿ ಬಿದ್ದೈತೆ ಹೆಂಗೆ ಬರ್ರಿ ಅಂತ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನಾವು ಬಂದು ಒಂದು 4 ಜನ ಬಂದ್ವಿ. ಫಸ್ಟ್ ನಮ್ಮ ಮಗ, ನಮ್ಮ ಅಳಿಯರು, ನಾವೆಲ್ಲ ಮನೆಗಿದ್ದರು.
ಹಾಂ ಹಾಂ ಬನ್ನಿ.
ಬರ್ತಿದ್ದಂಗೆ ನೋಡಿದ್ವಿ, ಅವಾಯ್ಡ್ ಮಾಡಿದ್ವಿ ಅಲ್ಲಿಗೂ ಕೆಡ್ಸಕ್ಕಂತನ.
ಹಾಂ, ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ನೋಡಿ.
ನಮ್ಮ ಕೈಲಿ ಇದು ಹುಷಾರು, ನಮ್ಮ ಕೈಲಿ ಏನು ಮಾಡೋಕ್ಕಾಗಲಿಲ್ಲ.
ಹಾಂ ಹಾಂ ಹಾಂ
ಅಷ್ಟು ಫೈರ್ ಇಂಜನ್ಗೆ ನಾವು ಫೋನ್ ಹಾಕಿದ್ವಿ.
ಹಾಂ ನೋಡಿ, ಇದನ್ನು ಇಲ್ಲಿಂದ ತೆಗಿಬೇಕು ನೋಡು, ಒಣಗೇ ಹೋಗಿದೆ.
ಅವ್ರು ಬರೋ ಹೊತ್ತಿಗೆ
ಹಾಂ ನೋಡು, ಹಾಂ ಇದೇನು ಬರ್ತಾ ಇಲ್ಲ. ಹಾಂ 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 ಹಾಂ
ನಾವು ಬರೋ ಹೊತ್ತಿಗೆ ಕಂಪ್ಲೀಟ್ 10 ಗಂಟೆ ಅಷ್ಟೊತ್ತಿಗೆ ಇವರು ಫೈರ್ ಇಂಜನ್ ಬರೋದು ತೋಟ ಎಲ್ಲ ಕ್ಲೀನಾಗಿ ಬರ್ನಾಗಿ ಹೋಗ್ಬಿಟ್ಟು ಏನು ಮಾಡೋಕ್ಕಾಗಲಿಲ್ಲ ನಮ್ಮ ಕೈಲಿ.
ಹಾಂ ಹೌದು. ಹಾಂ,
ಆಮೇಲೆ ಊರಿನ ಜನ ಬಂದರು, ಯಾರೇನು ಮಾಡೋಕ್ಕಾಗತ್ತೆ, ಪರಿಸ್ಥಿತಿ ಹಿಂಗೆ ಆಗೋಗ್ಬಿಟ್ಟೈತಲ್ಲ ಟೋಟಲಾಗಿ.
ಈಗ ಸರ್ಕಾರ ನಿಮಗೆ ಧೈರ್ಯ ಕೊಡಬೇಕು.
ಹ್ಞೂ
ಈಗ ನೀವು ಇಷ್ಟೆಲ್ಲ ಏನು ಇಷ್ಟೆಲ್ಲ ನೀವು ಎಷ್ಟು ಕಷ್ಟಪಟ್ಟಿದ್ರಿ, ಎಷ್ಟು ವರ್ಷ ಆಯ್ತು ಗಿಡ ಬೆಳೆಸಲಿಕ್ಕೆ, ಇದಕ್ಕೆ ಏನೇನು ನೀವು ಕಷ್ಟಪಟ್ಟಿದ್ರಿ, ಎಷ್ಟು ಸಾಲ ಮಾಡಿದ್ರಿ, ಅದನ್ನು ನಮಗೆ ವಿಡಿಯೋ ಮುಖಾಂತರ ಹೇಳಿದರೆ ಸರ್ಕಾರಕ್ಕೆ ಬಿಸಿ ಮುಟ್ತಕ್ಕಂಥ, ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥ ನಿಮ್ಮ ಪರವಾಗಿ ನಾವು ಧ್ವನಿ ಎತ್ತಕ್ಕೆ ನಾವು ರೈತ ಸಂಘದವರು ಇದ್ದೀವಿ.
ಹ್ಞೂ
ಹಾಂ, ನಿಮ್ಗೆ ಎಷ್ಟು ಲಾಸ್ ಆಗಿದೆ ಹೇಳಿದರೆ ಅದನ್ನು ವಿಪರ್ಯ.
ಹ್ಞೂ ಇದು 8 ವರ್ಷ ಪೂರ್ತಿಯಾಗಿ ನಾವು 9ನೇ ವರ್ಷ ಇದಿಟ್ಟು 2 ವರ್ಷ ಲೈಟಾಗಿ ಬೆಳೆ ಬಂದಿತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ಸರಿ ಬೆಳೆ ಚೆನ್ನಾಗಿತ್ತು, ಈ ಸರಿನೇ ಬೆಳೆನೇ ಹೋಗ್ಬಿಡ್ತು.
ಹ್ಞೂ ಹಾಂ
ಇನ್ನು ಇದರಲ್ಲಿ ಡ್ರಿಪ್ಪು ಒಂದು 300, ಒಂದು 30 ಬಂಡ್ಲು 35 ಬಂಡ್ಲು ಡ್ರಿಪ್ ಇತ್ತು, ಡ್ರಿಪ್ ಎಲ್ಲ ಹೋಯ್ತು.
ಹ್ಞೂ ಹಾಂ ಹಾಂ
300 350 ಪೈಪ್ ಇದ್ದು ಪೈಪೆಲ್ಲ ಹೋದ್ವು.
ಹಾಂ
ಇನ್ನು ಟಿವಿ ಎಲ್ಲ ಬೋರ್ ಹೋಯ್ತು. ಬೋರು ಒಂದು ಸ್ಟಾರ್ಟರ್ ಪೇಟಿಗೆ ಮೇನ್ ಸೈರು ಎಲ್ಲ ಹೋಗ್ಬಿಡ್ತು.
ಹಾಂ ಹಾಂ ಹ್ಞೂ ಹ್ಞೂ. ಓ, ಸುಮಾರು ನಿಮ್ಗೆ ಹಂಗೆ ಒಂದು 10 ಲಕ್ಷ ರೂಪಾಯಿ ಲಾಸ್ ಆಗಿದೆ ಇವತ್ತು.
ಹಾಂ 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 ಒಂದು 10 ಲಕ್ಷ ರೂಪಾಯಿ ಮೇಲೆ.
ಇವತ್ತು ಅಡಿಕೆ ಬೆಳೆ ಮತ್ತು ಸಣ್ಣ ಗಿಡ ಸುಮಾರು ಒಂದು 500 ಗಿಡ ಸಣ್ಣ ಹೋಗಿದ್ದಾವೆ.
ಹಾಂ ಹ್ಞೂ ಈ ಸರಿ ಬೆಳೆನೇ ಎಲ್ಲ ಒಂದು 7-8 ಲಕ್ಷ ಬರೋದು ಬರೀ ಬೆಳೆಗೇನೆ.
ಹಾಂ
ಇನ್ನು ಇದು ನಷ್ಟ ಇರೋದು ಒಂದು 10 ಲಕ್ಷ ರೂಪಾಯಿ ನಷ್ಟ, ಅದೊಂದು ಅಷ್ಟು ಒಟ್ಟು ಇಷ್ಟು ನಷ್ಟ ಬಂದಿದೆ ಈ ಸಾರಿ.
ಹಾಂ ಹಾಂ. ಆಯಿತು ಶಿವಣ್ಣರೇ, ನಾನು ಹೇಳೋದು ತಮ್ಗೇನಂದರೆ, ನಾನು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಿಮ್ಗೆ ಏನು ಧೈರ್ಯ ತುಂಬೋದಂದರೆ, ನೀವು ಯಾವುದೇ ಕಾರಣಕ್ಕೂ ಸಾಲಕ್ಕಾಗಲಿ ಇಂಥ ಒಂದು ಅಚಾತುರ್ಯ ಆಗಿದೆಯಲ್ಲ, ಇದಕ್ಕೆ ನೀವು ಹೆಚ್ಚು ಮಾನ್ಯತೆ ಕೊಡಬೇಕು. ಆದರೂ ಕೂಡ ನೀವು ಮನಸ್ಸಿಗೆ ತಗೊಳ್ದಂಗೆ ಯಾವುದೇ ಆಗಲಿ ಆತ್ಮಹತ್ಯೆಕಂತ ಆ ಒಂದು ಆ ಕಡೆಗೆ ಮನಸ್ಸು ಮಾಡ್ದಂಗೆ ಏನೋ ಆಗಿದೆ, ಇದಕ್ಕೆ ನ್ಯಾಯ ಕೊಡ್ಸೋಣ. ಸರ್ಕಾರದಿಂದ ಏನು ಮಾಡಬೇಕು ನಾವು ಹೋರಾಟದ ಮುಖಾಂತರ ನಿಮಗೆ ನ್ಯಾಯ ಕೊಡಿಸ್ತೇವೆ, ನೀವು ಧೈರ್ಯವಾಗಿರಬೇಕು. ಯಾಕಂದರೆ ನೋಡಿ, ಇವತ್ತು ನಮಗಾದ್ರೂ ಹೊಟ್ಟೆ ಉರಿತದೆ. ನೋಡಿ ಇದು ಇಷ್ಟೆಲ್ಲ ನೋಡಿ ಹಿಂಗೆಲ್ಲ ಒಣಗೋಗಿ, ನೋಡಿ ಬಾಳೆಕಾಯಿ ಬಾಳೆ ಗಿಡ ನೋಡಿ ಒಣಗೋಗ್ಬಿಟ್ಟಿದೆ.
ಏನಿಲ್ಲ, ಬಾಳೆ ಗಿಡ ಏನು ಗಿಡ ಬಾಳೆ ಇತ್ತು ಎಲ್ಲ ಹೋಗಿತ್ತು, ಯಾವ್ದು ಇಲ್ಲ ಇದು ಕಂಪ್ಲೀಟಾಗಿ, ಯಾವ್ದು ಎಲ್ಲ ಕಂಪ್ಲೀಟಾಗಿ ಏನ.
ಶಿವ, ನಿಜವಾಗ್ಲೂ ದೇವರಾದ್ರೂ ಕೂಡ ಅಂಥವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ನಾನು ಒಂದು ಆಗ್ರಹಿಸ್ತೇನೆ. ನೀವು ಧೈರ್ಯವಾಗಿರಿ. ನೀವು ಏನು 10 ಲಕ್ಷ 15 ಲಕ್ಷ ಸಾಲ ಮಾಡಿ ತೋಟ ಕಟ್ಟಿದ್ದೀರಿ, ಇದಕ್ಕೆ ಸರ್ಕಾರದಿಂದ ಏನು ಪರಿಹಾರ ಬರಬೇಕು ಅದನ್ನು ತಮ್ಮ ಪರವಾಗಿ ಇಟ್ಕೊಂಡು ನಿಮಗೆ ಧೈರ್ಯ ತುಂಬ ಕೆಲಸ. ಮತ್ತು ನೀವೇನು ಆಘಾತಕ್ಕೊಳಗಾಗಿದ್ರಿ, ನೀವು ಯಾವುದೇ ದುರಾಲೋಚನೆ ಮಾಡದೆ, ಅಂದರೆ ನೀವು ಹೇಳಿಂದಲ್ಲ ಆಗಲೇ ಸಾಲ ಮಾಡಿದ್ದೀನಿ ಹೆಂಗೆ ತೀರ್ಸೋದು ಅಂತಕ್ಕಂಥ ವಿಚಾರಣೆ ಅಡಿಯಲ್ಲಿ.
ಹೌದು, ಇದರಲ್ಲಿ ಮಾಡಿರೋ ಸಾಲ ಇನ್ನೂ ನಮ್ಮ ಕೈಲಿ ಏನು ಮಾಡೋಕ್ಕಾಗ್ತಿಲ್ಲ.
ಹಾಂ
ಹಂಗೆ ರಿಕವರಿ ಮಾಡ್ಕೊಂಡು ತೋಟ ಬಂತೇಳಿ ಸರಿ ಬಂತು ಅರ್ಕಮನೆ ಅರ್ಕಮನೆ ಅನ್ನೋದ್ರಾಗನೆ ಹಿಂಗೆ ಅದ್ಯಾರೋ ಉದ್ದೇಶ ಪಟ್ಟು ಏನು ಇದು ಮಾಡೋಕೆ ಮಾಡ್ಯಾರ ಕಂಪ್ಲೀಟ್.
ಹಾಂ ಹಾಂ ಹೌದೌದು. ಎಷ್ಟು ಗಿಡ ಇದ್ದಾವೆ ಈಗ?
3.5 ಎಕರೆ.
ಟೋಟಲ್ 2350 ಗಿಡ ಐತಿ ಇದು.
2350 ಗಿಡ.
ಹಾಂ, 350 ಗಿಡ ಐತೆ ಟೋಟಲ್ ಆಗಿ. 150 160 ಅಷ್ಟು ಟೋಟಲ್ ತೆಂಗಿನ ಗಿಡ ಐತೆ.
ಹಾಂ,
ಅಲ್ಲಿ ಈ ಥರ ಎಲ್ಲ ಮಾವಿನ ಗಿಡ.
ಎಷ್ಟು ಗಿಡ ಹಿಂಗೆ ಹಾಳಾಗಿದೆ ನಿಮ್ಮ ಕೌಂಟ್ ಪ್ರಕಾರ?
ನಮ್ಮ ಪ್ರಕಾರ ಒಂದು 1700 1800 ಗಿಡ ಹೋಗಿದೆ.
1800 ಗಿಡ ಇವಾಗ ಆಗ ಇದಕ್ಕೆ ಏನು ಅಕಾಲಿಕವಾದ ಬೆಂಕಿಗೆ ಆಹುತಿ ಆಗ್ಬಿಟ್ಟಿದ್ದಾವೆ, ಸಣ್ಣವು ದೊಡ್ಡವೆಲ್ಲ ಸೇರಿ.
ಹಾಂ ಹಾಂ ಹಾಂ, ಈ ಹೋಗಿದೆ. ಹಾಂ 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 ಹಾಂ, ಹೌದೌದು. ಹಾಂ, ಅಡಿಕೆ ಗಿಡ, ತೆಂಗಿನ ಗಿಡ ಅಮ್ಮಮ್ಮ ಅಂದ್ರೆ ಒಂದು 20 ಉಳ್ಕೊಂಡು ಒಂದು 130 ಗಿಡ ಹೋಗಿದೆ ತೆಂಗಿನ.
ತೆಂಗಿನ ಗಿಡ ಎಷ್ಟಾಗಿದೆ? 130 ಗಿಡ ತೆಂಗಿನ ಗಿಡ ಸುಳಿಗನ್ನ ಬರ್ನಾಗಿದೆ, ಸುಟ್ಟೋಗಿದೆ.
ಹ್ಞೂ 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 ಬೋರ್ ಹೋಗಿದೆ ಒಂದು.
ಹಾಂ, ಬೋರು ಒಂದು.
ಹಾಂ, ಒಂದು ಬೋರ್ ಹೋಗಿದೆ.
ಹಾಂ
ಸ್ಟಾರ್ಟ್ರ್ ಹೋದ್ರೆ ಕೇಬಲ್ಲು, ಮೇನ್ ಸೈಡ್ ಎಲ್ಲ ಕಂಪ್ಲೀಟ್ ಆಗಿ ನೀವೇ ನೋಡಿರಲ್ಲ, ಫೋಟೋ ಹೊಡ್ಕೊಂಡ್ರಲ್ಲ, ರೇಟ್ ಎಲ್ಲ ಕಂಪ್ಲೀಟ್ ಹೋಗೈತೆ.
ಹಾಂ ಹಾಂ, ಹೌದು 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 ಹೌದು. ಹಾಂ ಹಾಂ ಹಾಂ.
ಹ್ಞೂ.
ಆಗಲಿ ಶಿವಣ್ಣವರೇ, ಇದನ್ನೇನು ನಾವು ಮಾತು.